ಚಿರತೆಗಳ ಜೊತೆಗೆ ಬದುಕೋದು, ವನ್ಯಜೀವಿಗಳ ಜೊತೆಗೆ ಬದುಕಿ ಅಂತ ಯಾರಾದರೂ ಹೇಳೋಕೆ ಹೋದ್ರಿ ಅಂದರೆ, ಚಿರತೆಯನ್ನು ಇಲ್ಲಿ ಬಿಟ್ಟರು ಅವರು, ಅದ್ರ ಮಂಪರಲ್ಲಿ ಇದ್ದಿದ್ದು ಹೊಡೆದಿತ್ತು ಅದು ಇಬ್ಬರ ಮೇಲೆ. ಆಮೇಲೆ ಅದನ್ನು ಬಡ್ಕೊಂಡಿದ್ರಲ್ಲ, ಹುಲಿ ಇದ್ದರೆ ಇದು ಪರಿಸರ ಚೆನ್ನಾಗಿರುತ್ತೆ ಅಂತಂದ್ರೆ ಜನ ನಂಬ್ತಾರೆ, ಜನರನ್ನ ಕಂಡ್ರೆ ಆಗೋದಿಲ್ಲ ಅಂತ ಎನ್ವಿರಾನ್ಮೆಂಟಲಿಸ್ಟ್ಗಳಿಂದ ಇಷ್ಟಿದ್ದ ದೊಡ್ಡ ದೊಡ್ಡ ಆರ್ಟಿಕಲ್ ಬರೆಸ್ತೀರಾ. ಒತ್ತುವರಿ ಮತ್ತು ವನ್ಯಜೀವಿ ಸಂಘರ್ಷದಿಂದ ಜನರಿಗೆ ಅರಣ್ಯ ಇಲಾಖೆಯ ಬಗ್ಗೆ ತುಂಬ ಕೆಟ್ಟ ಅಭಿಪ್ರಾಯ ಮೂಡ್ತಾ ಇದೆ. ವನ್ಯಜೀವಿಗಳ ಬಗ್ಗೆ ಜನರಿಗೆ ನೀವು ಕಾಳಜಿಯನ್ನು ಮೂಡಿಸೋದಕ್ಕೆ ನಿಮ್ಮ ಯಾವ ಸಂಶೋಧನೆ ಯಾವುದೂ ಆಗೋದಿಲ್ಲ. ಹುಲಿಯನ್ನು ಕೊಂದರೆ ಊರಲ್ಲಿ ಮೆರವಣಿಗೆ ಮಾಡ್ತಿದ್ರು. ಈಗ ಚಿರತೆನೋ ಹುಲಿನೋ ಈಗ ಅದ್ರ ಜೊತೆ ಒಂದು ಫೋಟೋ ತೆಗೆಸ್ಕೊಂಡ್ರೆ ಸಾಕು, ಈಗ ನಿಮ್ಮನ್ನು ಒಳ ಹಾಕ್ತಾರೆ. ಬೆಳಗ್ಗೆಯಿಂದನೂ ಕೂಡ ಕೆಲವು ನನ್ನ ಸ್ನೇಹಿತರು ಚಂದನ ಚಿರತೆ ಅಂಥೇಳಿ ಒಂದಿಷ್ಟು ಫೋಟೋಗಳನ್ನ ಒಂದಿಷ್ಟು ಮಾಹಿತಿಯನ್ನು ಶೇರ್ ಮಾಡ್ತಿದ್ರು. ಕೆಲವು ಪತ್ರಿಕೆಗಳಲ್ಲಿ ಬಂದಿರುವಂತಹ ಪೇಪರ್ನ ಕಟಿಂಗ್ಸ್ಗಳನ್ನ ಮತ್ತು ಕೆಲವು ಟಿವಿಯಲ್ಲೂ ಕೂಡ ಬಂದಿದೆ, ಭಾಳ ದೊಡ್ಡ ಸುದ್ದಿಯಾಗಿ ಬಂದಿರುವಂಥದ್ದನ್ನ ಹಾಕಿದರು. ಸ್ವಲ್ಪ ಖ್ಯಾತ ವನ್ಯಜೀವಿ ತಜ್ಞರಾಗಿರುವಂತಹ ಸಂಜಯ್ ಗುಬ್ಬಿ ಅವರು ವಿಜಯಪುರ ಭಾಗದಲ್ಲಿ ಕ್ಯಾಮ್ರಾ ಟ್ರ್ಯಾಪಿಂಗಲ್ಲಿ ಒಂದು ಚಿರತೆ, ಕೆಂಪು ಗುಲಾಬಿ ಸ್ವಲ್ಪ ಮಾಸ್ ಇರುವಂಥದ್ದು, ತುಪ್ಪಟ ಇರುವಂತಹ ಒಂದು ಚಿರತೆಯನ್ನು ಅವರ ಕ್ಯಾಮ್ರಾದಲ್ಲಿ ಸಿಕ್ಕಿರುವಂಥದ್ದು. ಅದನ್ನು ಅವರು ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸಿರೋದ್ರಿಂದ ಚಿತ್ರ ವಿಚಿತ್ರ ಸುದ್ದಿಗಳಾಗಿ ಬಹಳ ದೊಡ್ಡ ಸ್ಪೇಸನ್ನು ಆವರಿಸ್ಕೊಂಡು ಪತ್ರಿಕೆಯಲ್ಲಿ ಈಗ ಎಲ್ಲ ಕಡೆ ಪತ್ರಿಕೆಯಲ್ಲಿ ಬರ್ತಾ ಇತ್ತು. ಹಾಗಾಗಿ ಬೆಳಗ್ಗೆಯಿಂದ ನನ್ನ ಸ್ನೇಹಿತರು ಅದನ್ನು ಕಳಿಸ್ತಾ ಇದ್ರು. ಅವರ ತಂಡಕ್ಕೆ ಅಭಿನಂದನೆಗಳು. ಅದೇ ರೀತಿ ತುಂಬ ಉತ್ಪ್ರೇಕ್ಷೆಯಿಂದ ತುಂಬ ಖುಷಿಯಾಗ್ಬಿಟ್ಟು ಇನ್ನೂ ಸ್ವಲ್ಪ ಚೆನ್ನಾಗಿ ಬರಿಬೇಕು ಅಂತನೋ ಏನೋ ಅದನ್ನೊಂದು ಪ್ರಭೇದ ಅಂತೇಳಿ ಒಂದು ಪತ್ರಿಕೆಯಲ್ಲಿ ಬರೆದಿದ್ದಾರೆ. ಅದು ಆ ಪತ್ರಿಕೆಯಲ್ಲಿ ಪ್ರಭೇದ ಅಂತ ಬರೆದಿದ್ದಾರೆ. ಸ್ವಲ್ಪ ಆದರೂ ಸ್ವಲ್ಪ ರಿಸರ್ಚ್ ಮಾಡಿ ನೋಡಬೇಕು. ಈಗಿರುವಂತಹ ಪ್ರಾಣಿಗಳು ಅಥವಾ ವೈವಿಧ್ಯತೆಯನ್ನು ಜನರಿಗೆ ನಾವು ಮುಟ್ಟಿಸೋದಕ್ಕೆ ಈಗಾಗಲೇ ಫೇಲ್ ಆಗಿದ್ದೀವಿ. ಇನ್ಕ್ಲೂಡಿಂಗ್ ನಮ್ಮ ಡಿಪಾರ್ಟ್ಮೆಂಟ್ ಕೂಡ ಫೇಲ್ ಆಗಿದೆ. ಇನ್ನು ಉಳ್ದಂಗೆ ಇನ್ನೊಂದು ಪ್ರಭೇದ ಅಂತ ಹೇಳ್ಬಿಟ್ಟು ನೀವೇನಾರು ಬರೆದು ಅದನ್ನ ಯಾರು ಓದಿ ಇನ್ನು ಯಾವ್ದಾದ್ರು ಹೊಸ ಥರದ ಚಿರತೆ ಬಂದಿದೆ ಅಂತ ಅನ್ಕೊಳೋದೇ ಯಾವ ಥರ ಸುದ್ದಿ ಆಗಿದೆ. ಬಟ್ ಇದಕ್ಕೆ ಅಷ್ಟು ಹೈಪ್ ಕೊಟ್ಟಿರೋದು ನನಗೆ ಗೊತ್ತಿಲ್ಲ. ಅವರಿಗೆ ಸಹಜವಾಗಿ ಸ್ನೇಹಿತರ ವರ್ಗ ಇರುತ್ತೆ, ಜರ್ನಲಿಸ್ಟ್ಗಳಿರ್ತಾರೆ, ಅವರೆಲ್ಲ ಒಂದು ಚೆನ್ನಾಗಿ ಮಾಡಬೇಕು ಅಂತ ಸುದ್ದಿಗಳನ್ನ ಮಾಡಿರ್ತಾರೆ. ನನಗೆ ನಾನು ವಾಟ್ಸಪ್ ಸ್ಟೇಟಸಲ್ಲಿ ಹಾಕೊಂಡಿದ್ದೆ ಅದು ಪ್ರಭೇದ ಅಂತ ಬರೆದಿದ್ದಾರೆ ಅಂತ. ನನ್ನ ತುಂಬ ಜನ ನಮ್ಮ ಆ್ಯಕ್ಟಿವಿಸ್ಟ್ ಸ್ನೇಹಿತರುಗಳು ಹೇಳ್ತಿದ್ರು, ಇದೇನು ಅಷ್ಟು ದೊಡ್ಡ ಸುದ್ದಿಯಾಗಿ ಇದು ಮಾಡಿದರೆ, ಮತ್ತು ಅದಕ್ಕೆ ನಮ್ಮ ನಾಡಿಗೆ ಗೌರವ ಸೂಚಕವಾಗಿ ಅದನ್ನು ಚಂದನ ಚಿರತೆ ಅಂತ ಕರಿತೀವಿ ಅಂತ ಹೇಳ್ಬಿಟ್ಟು ಕೂಡ ಹೇಳ್ಕೊಂಡಿದ್ದಾರೆ. ಹಿಂದೊಂದು ಹಾವಿಗೂ ಕೂಡ ಹೀಗಾಗಿ ನಮ್ಮ ಗೌರವ ಸೂಚಕವಾಗಿ ನಮ್ಮ ಅಸ್ಮಿತೆ ಅಂತ ಹೇಳಿ ಹಾಗೆಲ್ಲ ಇಟ್ಕೊಂಡಿದ್ರು. ಸಿನಿಮಾಗಳಿಂದ ಕನ್ನಡ ಉಳಿಯುತ್ತೆ ಅಂತ ನಾವು ಮಾತಾಡ್ತಿರ್ತೀವಲ್ಲ, ಹಾಗೆ ಇದು. ಓಕೆ, ಅವರು ನಮಗೆ ಆ ಸಂಶೋಧಕರ ಬಗ್ಗೆ ಗೊತ್ತಿಲ್ಲ, ಆದರೆ ಜನರ ಮಧ್ಯೆ ಈಗ ಚಿರತೆಗಳ ಹಾವಳಿ ಇದೆಯಲ್ಲ, ಅದು ಮಾತ್ರ ನಮಗೆ ಪ್ರತಿದಿನನೂ ಕೂಡ ಕಂಪ್ಲೇಂಟ್ ಬರ್ತಾನೆ ಇರುತ್ತೆ. ಎಲ್ಲ ಕಡೆಯೂ ಕೂಡ ಕಾಡಂಚಿನ ಗ್ರಾಮಗಳಲ್ಲಿ ಮತ್ತೆ ತುಂಬ ಕಿಲೋಮೀಟರ್ ದೂರಕ್ಕೂ ಕೂಡ ಎರಡು ಗುಡ್ಡಗಳಿದ್ರೆ, ಎರಡು ಕಾಡುಗಳಿದ್ರೆ ಅದ್ರ ಮಧ್ಯೆ ಇರುವಂಥ ಯಾವುದೇ ಊರುಗಳಲ್ಲೂ ಕೂಡ ಚಿರತೆಗಳು ಆರಾಮಾಗಿ ಬಂದು ಸಾಕು ಪ್ರಾಣಿಗಳ ಮೇಲೆ ಅಟ್ಯಾಕ್ ಮಾಡೋದು ಅಥವಾ ಹೆಂಗಸರ ಮೇಲೆ ಆ ಥರ ಕೂಲಿ ಕೆಲಸಕ್ಕೆ ಹೋದವರು ಅಥವಾ ಗದ್ದೆ ಕೆಲಸ ಮಾಡುವಂಥವ್ರು ಅವ್ರ ಮೇಲೆಲ್ಲ ಚಿರತೆಗಳು ದಾಳಿ ಸರ್ವೇ ಸಾಮಾನ್ಯ ಆಗಿದೆ. ಈ ತರೀಕೆರೆ ಭಾಗದಲ್ಲಿ ನೋಡಿ, ಒಂದು ನಾಯಿ ಪಾಪ ಅದು ಅಡಿಕೆ ಕಾಯೋಕೆ ಅಂತ ಹೇಳಿ ಅದಕ್ಕೆ ಅಡಿಕೆ ಕಾಯೋದಕ್ಕೆ ಕಟ್ಟಿ ಹಾಕಿರಲಿಲ್ಲ, ಅಡಿಕೆ ಕಣದಲ್ಲಿ ಮಲಗಿರುವಂಥ ನಾಯಿ ಅದನ್ನು ಎಷ್ಟು ಮೆಲ್ಲನೆ ಬಂದುಬಿಟ್ಟು ಚಿರತೆ ಅದನ್ನು ಎತ್ಕೊಂಡು ಹೋಗಿರುವಂಥದ್ದು ಕೂಡ ಈಗ ವೈರಲ್ ಆಗಿತ್ತು. ನಮ್ಮಲ್ಲಿ Rain Land ಲ್ಲೂ ಹಾಕಿದ್ವಿ. ಹಾಗಾಗಿ ಚಿರತೆಗಳು ಎಲ್ಲೆಂದರಲ್ಲಿ ಕಾಣ್ತಾ ಇದ್ದಾವೆ. ಈಗ ನಾವು ಹೊಸ ಒಂದು ಚಿರತೆಯನ್ನು, ಪ್ರಭೇದ ಅಲ್ಲ ಅದು, ಮತ್ತೆ ಚಿರತೆಯನ್ನು ಅದು ಏನು ಅಂತಂದರೆ, ಈಗ ನಮಗೆ ಸಹಜವಾಗಿ ಬೇರೆ ಬೇರೆ ಕಲರ್ ನಾವು ಇರ್ತೀವಿ. ಕೆಲವೊಂದು ಸರಿ ನಮಗೆ ಕಪ್ಪು, ಕೆಂಪು ರ್ಯಾಷಸ್ ಆಗಿರುತ್ತೆ, ಚರ್ಮದಲ್ಲಿ ವಿಭಿನ್ನವಾದಂಥ ಕಲರ್ಗಳು ಮತ್ತು ತೊನ್ ಥರದ್ದು ಸಮಸ್ಯೆಗಳಿರ್ತವೆ. ಅದನ್ನು ಸೈಂಟಿಫಿಕ್ ಆಗಿ ಇದೇ ನಮ್ಮ ಚರ್ಮದಲ್ಲಿ ಆಗಿರುವಂಥ ಏನು ವರ್ಣತಂತುಗಳು ಏನೋ ಕರಿತೀವಲ್ವ, ಅವುಗಳ ಒಂದು ಬದಲಾವಣೆಯಿಂದ ಬೇರೆ ಥರದ ಒಂದು ಕಲರನ್ನು ಪಡೆದುಕೊಳ್ಳೋದಕ್ಕೆ ಆಗ್ತದೆ. ಆ ಥರದ ಒಂದಿಷ್ಟು ಜೀವಿಗಳನ್ನು ಎಲ್ಲ ಪ್ರಭೇದದಲ್ಲೂ ಕಾಣ್ತಿದ್ದೀವಿ. ಹಾವುಗಳಲ್ಲಿದ್ದಾವೆ, ನಾವು ಹುಲಿಗಳು ಕಾಣ್ತೀವಿ, ಚಿರತೆ ಆಯಿತು, ಎಲ್ಲ ಥರದ ಪ್ರಾಣಿಗಳು ಸಹಜವಾಗಿ ತುಂಬ ಪ್ರಾಣಿಗಳಲ್ಲಿ ನಾವು ಈ ಕಲರ್ನ ಈ ಥರದ್ದು ಅಂದರೆ ವಿಭಿನ್ನವಾದಂಥ ಕಲರು ಒಂದೇ ಪ್ರಭೇದದ ಪ್ರಾಣಿಗಳಲ್ಲಿ ಕಾಣ್ತೀವಿ. ಹಾಗಾಗಿ ಇದನ್ನು ಬಹಳ ದೊಡ್ಡ ಮಟ್ಟಕ್ಕೆ ಹೇಳ್ತಾ ಹೇಳ್ತಾ ಏನು ಹಾವಳಿ ಬಗ್ಗೆ ನಾನು ಮಾತಾಡ್ತೆ. ಇಷ್ಟೊತ್ತಿಗೆ ಬೆಳಗ್ಗೆ ಇನ್ನೊಂದು ನನಗೆ ಒಂದು ಸ್ನೇಹಿತರು ಹೇಳಿದ್ರು, ಈ ಥರ ಸಾಗರ ತಾಲೂಕಲ್ಲಿ ಕೆಳಗಿನ ಮನೆ ಅಂತ ಹೇಳಿ ಒಂದು ಊರು, ಆ ಊರಲ್ಲಿ ಒಂದು ಚಿರತೆಯನ್ನು ಜನ ಒಂದಿಷ್ಟು ಬ್ಯಾಟ್ರಿ ಗಿಟ್ರಿ ಬಿಟ್ಟು ನೋಡ್ತಿದ್ದಾರೆ. ಅದು ಚಿರತೆ ಎಲ್ಲೂ ಹೋಗ್ತಾನೆ ಇಲ್ಲ, ಕ್ಲೀನಾಗಿ ಹೀಗೆ ಕಣ್ಣು ಕೊಡ್ತಾ ಇದೆ. ಅದೇನೋ ಕಾಡಂಚಿನ ಗ್ರಾಮ ಅಂತೆ, ಸ್ಟೇಟ್ ಫಾರೆಸ್ಟ್ ಅಂತೆ. ಚಿರತೆಗಳು ಮೊದಲು ಇದ್ದುವು, ಈಗಲೂ ಕಾಣ್ತಾ ಇದ್ದಾವೆ. ಮಧ್ಯೆ ಏನು ಆ ಥರ ಏನು ಊರುಗಳಿಗೆ ಬಂದು ಈ ಥರ ಎಲ್ಲ ಹೆದರಿಸುವಂಥ ಒಂದಿಷ್ಟು ನಮಗೇನು ಕಾಣಿಸ್ತಿರ್ಲಿಲ್ಲ. ಆದರೆ ಈಗ ಚಿರತೆಗಳು ಸಾಕಷ್ಟು ಭಯ ಬೀಳಿಸ್ತಿದ್ದಾವೆ, ಮತ್ತು ಅಟ್ಯಾಕ್ ಕೂಡ ಮಾಡ್ತಿದ್ದಾವೆ, ದೊಡ್ಡ ಮಟ್ಟಕ್ಕೆ ಗರ್ಜನೆ ಮಾಡ್ತಿದ್ದಾವೆ. ಇವೆಲ್ಲ ಕೂಡ ಈ ಭಾಗದಲ್ಲಿ, ಈಗ ನಾನು ಹೇಳಿದ್ದು ಸಾಗರ ಆ ಥರದ ಪ್ರದೇಶಗಳಲ್ಲಿ ಸುಮಾರು ಫಾರೆಸ್ಟಲ್ಲಿ ಹಿಂದೆ ಇಲ್ಲ ಅಂತ ನಾನು ಹೇಳ್ತಿಲ್ಲ. ಈಗ ಅಲ್ಲಿ ಬೆಳ್ಳಂದೂರು ಫಾರೆಸ್ಟು, ಈ ಕಡೆ ಹಿರೇಬಿಲ್ಗುಂಜಿ, ಈ ಥರ ಆ ಕಡೆ ಕಾರ್ಗಲ್ಲಂತೂ ಬಿಡಿ, ಶರಾವತಿ ವೈಲ್ಡ್ ಲೈಫ್ ಅಂತೂ ಈ ಭಾಗಗಳಲ್ಲೂ ಕೂಡ ಹಿಂದೆನೂ ಕೂಡ ಹುಲಿಗಳು ಇದ್ದುವು, ಚಿರತೆಗಳು ಇದ್ದುವು. ಆದರೆ ಆ ಕಾಲದಲ್ಲಿ ಏನು ಡಿಸ್ಟರ್ಬೆನ್ಸ್ ಇರ್ತಿರ್ಲಿಲ್ಲ, ಕಾಡು ಎಲ್ಲ ನಾಶ ಆಗಿದೆ ಅಂತ ಅಲ್ಲ, ಯಾರು ಕೂಡ ಅವುಗಳಿಗೆ ಆವಾಸ ಸ್ಥಾನಕ್ಕೆ ಹೋಗ್ತಿರ್ಲಿಲ್ಲ, ದೊಡ್ಡಕ್ಕೆ ವೆಹಿಕಲ್ಗಳು ಸೌಂಡ್ ಆಗ್ತಿರ್ಲಿಲ್ಲ, ಏನೂ ಆಗ್ತಿರ್ಲಿಲ್ಲ. ಮತ್ತೆ ಅಲ್ಲಿ ಪ್ರಾಣಿಗಳು ಸಿಗ್ತಿದ್ವು. ಬೆಳ್ಳಂದೂರು ನರಭಕ್ಷಕ ಅಂತ ನಾವು ಕಥೆಗಳನ್ನ ಓದಿರ್ತೀವಿ. ಜನರು ವಾಸ ಮಾಡ್ತಿರುವಂಥ ಪ್ರದೇಶಕ್ಕೆ ಬಂದು ಜನರನ್ನ ಹಂಟ್ ಮಾಡೋದು, ಅವುಗಳನ್ನ ಜನರನ್ನ ಎಳ್ಕೊಂಡು ಹೋಗಿರುವಂಥ ಉದಾಹರಣೆಗಳಿದಾವೆ. ಕೊಟ್ಟಿಗೆಗೆ ಬಂದು ಜಾನುವಾರುಗಳನ್ನ ಹಿಡ್ಕೊಂಡು ಹೋಗಿರುವಂಥದ್ದು ಸಾಕಷ್ಟು ಉದಾಹರಣೆಗಳಿದೆ. ನೀವು ಕೆನೆತ್ ಆಂಡರ್ಸನ್ ಕಥೆಗಳನ್ನ ಓದ್ತಾ ಇದ್ರೆ ಆ ಕಾಲಕ್ಕೆ ನಾವು ಹುಲಿಯನ್ನ ಕೊಂದ್ರೆ ಆ ಊರಲ್ಲಿ ಮೆರವಣಿಗೆ ಮಾಡ್ತಿದ್ರು. ಈಗ ಚಿರತೆನೋ ಹುಲಿನೋ ಈಗ ಅದ್ರ ಜೊತೆ ಒಂದು ಫೋಟೋ ತೆಗೆಸ್ಕೊಂಡ್ರೆ ಸಾಕು, ಈಗ ನಿಮ್ಮನ್ನ ಒಳಗೆ ಹಾಕ್ತಾರೆ. ಆ ಥರದ ಪರಿಸ್ಥಿತಿ ಇದೆ. ಈಗ ನೋಡಿ, ಆ ಚಾಮರಾಜನಗರದಲ್ಲಿ ಒಂದು ಹುಲಿ ಮರಿಗಳ ಜೊತೆಗೆ ಯಾರೋ ಒಬ್ಬ ಫೋಟೋ ತೆಗೆಸ್ಕೊಂಡು, ಅದು ಇನ್ನೂ ಪ್ರಕರಣ ಎಲ್ಲಿ ಬಂತು ಏನೋ ನಮಗೆ ಅದನ್ನ ಫಾಲೋ ಅಪ್ ಮಾಡೋಕ್ಕಾಗಲಿಲ್ಲ. ಅದು ಅಲ್ಲಿ ಒಂದು ಯಾರೋ NGO ಸದಸ್ಯರೇ ಅಂತ ಹೇಳ್ತಿದ್ರು ಮೊದಲು. ಅವರು ಒಂದಿಷ್ಟು ಒಳ್ಳೆ ಫೋಟೋ ತೆಗೊಂಡು ರೀಲ್ಸ್ ಮಾಡಿದರು. ಅವರಿಗೆ ಈಗ ಅವರು ಕಾನೂನನ್ನು ಎದುರಿಸಬೇಕಾಗಿರೋಂಥ ಪರಿಸ್ಥಿತಿ ಬಂತು. ಹಾಗಾಗಿ ಮೊದಲೇ ಅದೊಂದು ಹೆಮ್ಮೆ ಅನಿಸ್ತಿತ್ತು, ಹುಲಿ ಹೊಡೆದ ಧೀರ ವೀರ ಅನಿಸ್ತಿತ್ತು. ಇವತ್ತು ಬಿಹೈಂಡ್ the bar ನಾವು ಇರಬೇಕಾಗತ್ತೆ. ಹಾಗಾಗಿ ಇವತ್ತು ಸಂಶೋಧಕರು ಸಂಶೋಧನೆ ಜೊತೆ ಜೊತೆಗೆ ಈ ಚಿರತೆಗಳ ಉಪಟಳ, ಹಾಗಾಗಿ ವನ್ಯಜೀವಿಗಳ ಬಗ್ಗೆ ಜನರಿಗೆ ನೀವು ಕಾಳಜಿಯನ್ನು ಮೂಡಿಸೋದಕ್ಕೆ ನಿಮ್ಮ ಯಾವ ಸಂಶೋಧನೆ ಯಾವುದೂ ಆಗೋದಿಲ್ಲ. ಚಂದನದ ಚಿರತೆ ಬರಲಿ, ಇನ್ಯಾವುದೇ ಚಿರತೆ ಬರಲಿ, ಈ ಥರ ಪರಿಸ್ಥಿತಿ ಇದೆ. ಇವತ್ತು ಅರಣ್ಯ ಸಚಿವರು ಒಂದು 7 ಕಮಾಂಡ್ ಸೆಂಟರ್ಗಳನ್ನು ಅನಾವರಣ ಮಾಡಿದರು. ಅದು ಅವರ ಅರಣ್ಯ ಭವನದಲ್ಲಿ ಅದರದ್ದು ಹೆಡ್ ಒಂದು ಇದಿರುತ್ತೆ, ಅದು ಇಂಟಿಗ್ರೇಟೆಡ್ ಕಮಾಂಡ್ ಸೆಂಟರ್ ಏನು ಕರೀತಾರೆ ಅದಕ್ಕೆ. ಅಂದರೆ ಎಲ್ಲ ಮಾಹಿತಿಗಳು ಅದಕ್ಕೆ ಹೋಗ್ಬಿಟ್ಟು ಅಲ್ಲಿಂದ ಮತ್ತೆ ಸಂವಹನ ಆಗುವಂಥದ್ದು. ಸೊ ಅದರ ಜೊತೆಗೆ ಮತ್ತೆ 7 ವಿಭಾಗದ 7 ಕಮಾಂಡ್ ಸೆಂಟರ್ಗಳನ್ನು ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಅದ್ರ ಜೊತೆಗೆ ಹಿಂದೆ ಕೂಡ ನಮ್ಮಲ್ಲಿ ಚಾಮರಾಜನಗರ, ಕಾಳಿಯಲ್ಲೊಂದು, ಮಡಿಕೇರಿ ಒಟ್ಟು 4 ಮಾಡಿದ್ರು. ಒಟ್ಟು 11 ಕಮಾಂಡ್ ಸೆಂಟರ್ಗಳು ಈಗ ಕಾರ್ಯನಿರ್ವಹಿಸ್ತಿದ್ದಾವೆ. ಈ ಕಮಾಂಡ್ ಸೆಂಟರ್ಗಳ ಕೆಲಸ ಏನು ಅಂತ ಅರಣ್ಯ ಸಚಿವರೇ ಹೇಳಿದ್ದಾರೆ. ಇವುಗಳದ ಮೂಲ ಕೆಲಸ ಏನು ಅಂತಾರೆ, ಬಂದಿರುವ ದೂರುಗಳನ್ನು ಪರಿಶೀಲನೆ ಮತ್ತು ಆಯಾ ಭಾಗದಲ್ಲಿ ಏನಾದರೂ ಸಮಸ್ಯೆಗಳಾದರೆ, ವನ್ಯಜೀವಿ ಸಂಘರ್ಷಗಳು ಏನಾದರೆ ಕ್ವಿಕ್ ಆಗಿ ರೆಸ್ಪಾನ್ಸ್ ಮಾಡಬೇಕು. ಆ ಥರದ್ದು ಒಂದು ಸಂವಹನಕ್ಕಾಗಿ, ಅಂದರೆ ಈಗ ನಮ್ಮದು ಪೊಲೀಸ್ ವ್ಯವಸ್ಥೆಯಲ್ಲಿ 112 ಇದೆಯಲ್ಲ, ಆ ಥರ ಒಂದು ಸೆಂಟರ್ ಇದು. ಇದೀ ಬೇರೆ ಬೇರೆ ನಮ್ಮ ರಾಜ್ಯಗಳಲ್ಲಿ, ಬೇರೆ ರಾಜ್ಯಗಳಲ್ಲಿ, ತಮಿಳುನಾಡಲ್ಲಿದೆ, ಕೇರಳ ಇದೆ, ಒಟ್ಟು ಇಲ್ಲಿ ನಮ್ಮಲ್ಲಿ ಮಾಡಿದ್ದಾರೆ. ಇದು ತುಂಬ ನಮ್ಮ ಅರಣ್ಯ ಸಚಿವರ ಒಂದು ತುಂಬ ಆಸಕ್ತಿ ಮೇರೆಗೆ ಇದಾಗಿದೆ. ಇದು ತುಂಬ ಚೆನ್ನಾಗಿ ವ್ಯವಸ್ಥಿತವಾಗಿ ನಡೆದ್ರೆ ಓಕೆ. ಅದು ಮತ್ತೆ ಏನಾದ್ರು ಸಮಸ್ಯೆ ಆಯಿತು ಅಂತಂದರೆ ಅದು ಯಾರು ಅದರ ಆಸಕ್ತಿ ತೆಗೆದುಕೊಳ್ಳಲಿಲ್ಲ, ಅದು ಸುಮ್ಮನೆ ಆ ಸೆಂಟರ್ಗಳು ಮತ್ತೆ ರೆಸ್ಟ್ ತಗೊಳ್ಳೋಂಥ ಪ್ಲೇಸಸ್ಗಳಾಗ್ಬಿಟ್ರೆ ಅಲ್ಲಿಗೆ ಇದರದ್ದು ಉದ್ದೇಶ ಮುಗ್ದು ಹೋಗುತ್ತೆ. ಈ ಸದ್ಯಕ್ಕೆ ಈಗ ನಮ್ಮದು ಸಹಾಯವಾಣಿ ಇದೆ 1926. ಅದಕ್ಕೆ ನೀವು ಕಾಲ್ ಮಾಡಿದ್ರೆ ದೂರುಗಳನ್ನ ದಾಖಲಿಸ್ಬೋದು. ಅದರ ಫಾಲೋ ಅಪ್ ಮಾಡಬೇಕು ಅಂದರೆ ಮತ್ತೆ ನೀವು ಮಾಡಿದಾಗ ಇವರು ಮತ್ತೆ ಈ ಕಮಾಂಡ್ ಸೆಂಟರ್ಗಳ ಜೊತೆಗೆ ಟಚಲ್ಲಿರ್ತಾರೆ. ಅವ್ರು ಎಷ್ಟು ಮಾಡ್ತಾರೋ ಏನೋ ಗೊತ್ತಿಲ್ಲ, ಆದರೆ ಈ ಹೊತ್ತಿಗೆ ಸಚಿವರು ಹೇಳಿದ್ದಾರೆ, ಅದನ್ನ ನಾವು ಕೇಳಬೇಕು. ಈಗ ದೂರು ಕೊಟ್ಟರೆ ನೀವು ಇವರು ಫಾಲೋ ಅಪ್ ಮಾಡ್ತಾರಂತೆ ಕಮಾಂಡ್ ಸೆಂಟರ್ಗಳು. ಅದಷ್ಟೇ ಅಲ್ಲ, ಈಗ ಒತ್ತುವರಿ ಥರದಲ್ಲಿ ಉಪಗ್ರಹ ಚಿತ್ರಗಳನ್ನು ತೆಗಿತಾರೆ, ಅಥವಾ ಯಾವ್ದಾದ್ರು ಹುಲಿ, ಚಿರತೆ ಯಾವುದಾದ್ರೂ ಬಂದಿರುತ್ತೆ, ಅವುಗಳದ್ದು ವಿಡಿಯೋಗಳು ಬಂದಿರುತ್ತೆ, ಅವುಗಳದ್ದೆಲ್ಲ ಮಾಹಿತಿ ಬಂದಾಗ ಅವು ಯಾವ ಪ್ರದೇಶದ್ದು, ಎಲ್ಲಿ, ಏನು, ಹೌದಾ ಇಲ್ಲ, ಮತ್ತು ಕ್ವಿಕ್ಕಾಗಿ ಅಲ್ಲಿ ಹೋಗೋಂಗೆ ಇದರದ್ದು ಒಟ್ಟಾರೆ ಟೋಟಲ್ ನಾನು ನಿಮಗೆ ಫಾರೆಸ್ಟಿನ ರಿಲೇಟೆಡ್ ಎಲ್ಲದೂ ಕೂಡ ಈಗ ಈ ಗಸ್ತು ಇದೆ, ನಿಮಗೆ GPS tracking ಎಲ್ಲದಕ್ಕೂ ಬಂದಿದೆ. ಅವರು ಈ ಗಸ್ತು ಮಾಡೋರಿಗೆ ನಿಮಗೆ ಗೊತ್ತಿರಲಿ, ತುಂಬ ಟೈಗರ್ ರಿಸರ್ವಲ್ಲಿ ವೆಹಿಕಲ್ಗಳಿಗೂ ಕೂಡ, ಅವರ ವೆಹಿಕಲ್ಗಳಿಗೂ ಕೂಡ GPS tracking system ಇದೆ. ಸೊ ಹಾಗಾಗಿ ಅವೆಲ್ಲದನ್ನು ಕೂಡ ಒಂದು ನಿರ್ವಹಿಸುವಂಥ ಸೆಂಟರ್ಗಳು ಬೇಕಿತ್ತು. ಆ್ಯಕ್ಚುಲಿ ಇದು ಸ್ಟಾಫ್ ಇನ್ನು ಮತ್ತೆ ಭರ್ತಿ ಆಗೋದಿಲ್ಲ, ನೆನ್ಪಿಟ್ಕೊಳ್ಳಿ. ಈಗೆಲ್ಲ ಇನ್ನು ಎಲ್ಲದೂ ಕೂಡ ಖರ್ಚನ್ನು ಕಡಿಮೆ ಮಾಡ್ಕೊಳ್ಳೋಂಥ ಸ್ಕೀಮ್ಗಳೇ ಬರೋದಿನ್ನು. ಹಾಗಾಗಿ ಇರುವಂಥ ಟೆಕ್ನಾಲಜಿನ ನಾವು ಉಪಯೋಗಿಸ್ಕೋಬೇಕು. ಈಗ ಎಷ್ಟು AI ತಂತ್ರಜ್ಞಾನಕ್ಕೆ ಬಂದಿದ್ವಿ, ಹಾಗಾಗಿ ಕಮಾಂಡ್ ಸೆಂಟರ್ನ ಅವಶ್ಯಕತೆ ಇದೆ. ನಾನು ಆಗ್ಲೇ ಹೇಳಿದೆ, ಅರಣ್ಯ ಸಚಿವರು ಒಂದು ಮಾತು ಹೇಳಿದ್ದಾರೆ, ಒತ್ತುವರಿ ಮತ್ತು ವನ್ಯಜೀವಿ ಸಂಘರ್ಷದಿಂದ ಜನರಿಗೆ ಅರಣ್ಯ ಇಲಾಖೆಯ ಬಗ್ಗೆ ತುಂಬ ಕೆಟ್ಟ ಅಭಿಪ್ರಾಯ ಮೂಡ್ತಾ ಇದೆ,
ಜನವಸತಿ ಪ್ರದೇಶಗಳಿದ್ದಾವೆ, ಹಳ್ಳಿಗಳಿದ್ದಾವೆ. ಆ ಒಂದು ಜನರಿಗೆ ನಾವು ವಿಶ್ವಾಸದಲ್ಲಿ ತೆಗೆದುಕೊಳ್ಬೇಕು. ಸಾಮಾನ್ಯವಾಗಿ ಏನಾಗೋಗ್ಬಿಟ್ಟಿದೆ ಅಂದರೆ, ನಾವು ಕಟ್ಟುನಿಟ್ಟಾಗಿ ವನ್ಯಜೀವಿ ಕಾಯ್ದೆ ಜಾರಿಗೆ ತರುವ ಕಾರಣಕ್ಕಾಗಿ ಅಥವಾ ಒತ್ತುವರಿ ಆಗದ ರೀತಿಯಲ್ಲಿ ನೋಡಿಕೊಳ್ಳುವುದಕ್ಕಾಗಿ ಅರಣ್ಯ ಇಲಾಖೆ ಬಗ್ಗೆ ಸ್ವಲ್ಪ ಜನರಿಗೆ ಒಂದು ರೀತಿಯಲ್ಲಿ ಪ್ರೆಜುಡಿಸ್ಡ್ ಆಗಿಬಿಟ್ಟಿದ್ದಾರೆ. ಹೀಗಾಗಿ ಎಲ್ಲೋ ಒಂದು ಕಡೆ ಅರಣ್ಯ ಇಲಾಖೆಯವರು ಸಾರ್ವಜನಿಕರ ವಿರುದ್ಧ ಇದ್ದಾರೆ ಅನ್ನುವಂಥದ್ದು ಒಂದು ಹಾಸ್ಟೈಲ್ ಅಟ್ಮಾಸ್ಫಿಯರ್ ನಾನು ಅಲ್ಲಿ ಇಲ್ಲಿ ಹೋಗಿದ್ದಾಗ ನೋಡ್ತಾ ಇರ್ತೇನೆ. ಅದಕ್ಕೆ ಆದಷ್ಟು ಮಟ್ಟಿಗೆ ಹಳ್ಳಿಗಳಲ್ಲಿ ಏನು ಜನ ಇದ್ದಾರೆ, ಅರಣ್ಯದ ಅಂಚಿನಲ್ಲಿರುವಂಥ ಜನ, ಅವರನ್ನು ವಿಶ್ವಾಸದಲ್ಲಿ ತೆಗೆದುಕೊಂಡು ಈಗಾಗಲೇ ನಾವೇನು ತೀರ್ಮಾನ ಮಾಡಿದ್ದೇವೆ, ನಮ್ಮ ಫೌಂಡೇಶನ್ ವತಿಯಿಂದ ಏನು ಹಣ ಇದೆ ಅದರಲ್ಲಿ 1/3 ಹಣ ಅವರ ಒಂದು ಸುಧಾರಣೆಗಾಗಿ ಔಟ್ರೀಚ್ ಪ್ರೋಗ್ರಾಮ್ಸ್ಗೆ ಉಪಯೋಗ ಮಾಡಬೇಕು ಅನ್ನುವಂಥದ್ದು ಕಟ್ಟುನಿಟ್ಟಾಗಿ ಜಾರಿಗೆ ಮಾಡಬೇಕು. ಅದರ ಒಂದು ಕ್ರಿಯಾಯೋಜನೆ ತಯಾರು ಮಾಡಬೇಕು. ಕ್ರಿಯಾಯೋಜನೆ ತಯಾರು ಮಾಡಿ ಅದು ಆದಷ್ಟು ಬೇಗ ಅನುಷ್ಠಾನಕ್ಕೆ ತರುವಂಥ ಒಂದು ಕೆಲಸವನ್ನು ಮಾಡಿ ಸ್ಥಳೀಯರಿಗೆ ವಿಶ್ವಾಸದಲ್ಲಿ ತೆಗೆದುಕೊಂಡು ನಾವು ಮಾಡುವಂಥದ್ದು ಸ್ಥಳೀಯರಿಗಾಗಿಯೇ ಮಾಡ್ತಾ ಇದ್ದಾರೆ. ಸ್ಥಳೀಯರು ಒಂದು ಸಹಕಾರದಿಂದಲೇ ನಾವು ಅರಣ್ಯ ಸಂರಕ್ಷಣೆಯೂ ಮಾಡಿದ್ದೇವೆ, ಪಶ್ಚಿಮ ಘಟ್ಟ ಸಂರಕ್ಷಣೆಯೂ ಮಾಡಿದ್ದೇವೆ. ಹೀಗಾಗಿ ಅವರಿಗೆ ಬಿಟ್ಟು ನಾವು ಮಾಡಲಿಕ್ಕೆ ಆಗೋದಿಲ್ಲ. ಅವರಿಗೆ.
ಅವರ ವಿಶ್ವಾಸಕ್ಕೆ ನೀವು ತೆಗೆದುಕೊಳ್ಬೇಕು ಅಂತ ಅರಣ್ಯ ಸಚಿವರು ಹೇಳಿದ್ದಾರೆ. ಈಗ ಚಂದನ ಚಿರತೆಯನ್ನ ನಾವು ಒಂದು ಕಡೆ ನೋಡಬೇಕು, ಇನ್ನೊಂದು ಕಡೆ ಚಿರತೆಗಳು ಒಳಗಡೆ ಬರೋದನ್ನ ನೋಡಬೇಕು. ಹೇಗೆ ನೀವು ಜನರಿಗೆ ಈ ಜ್ಞಾನವನ್ನು ತುಂಬಿಸ್ತೀರಾ? ಯಾವುದೇ ಥರದ ಪ್ರಾಣಿಗಳು ಕಂಡಾಗ, ಕ್ಯಾಮ್ರಾಕ್ಕೆ ಸಿಕ್ಕಾಗ, ಅವುಗಳ ಅನ್ವೇಷಣೆ ಆದಾಗ ಅವುಗಳ ಬಗ್ಗೆ ನಾನು ಬಹಳ ಖುಷಿ ಪಡ್ತೀನಿ. ಆದರೆ ಜನರು ನನ್ನಂಥವ್ರು ಎಷ್ಟು ಇರ್ಬೋದು, 0.0 ಏನೋ 1% 2% ಇರ್ಬೋದು. ಇನ್ನು ಉಳಿದಿರುವಂಥ ಅಷ್ಟು ದೊಡ್ಡ ಸಮುದಾಯವನ್ನು ನಾವು ಹೇಗೆ ಸಹಾಯ ತಗೊಂಡು ಹೋಗಬೇಕು? ನೀವೇ ಕರ್ನಾಟಕ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದೊಂದು ಇದಿದೆ, ಯೂಟ್ಯೂಬ್ ಚಾನಲ್ ಇದೆ, ಫೇಸ್ಬುಕ್ ಇದೆ. ಈಗ ನಾವು ಮಾಡಿದಷ್ಟು ನಿಮ್ಮಲ್ಲಿ ಬರೋದಿಲ್ಲ ಅದು. ನೀವು ಎಲ್ಲಿಂದ ಶುರು ಮಾಡ್ತೀರಿ ನೀವು? ಮತ್ತು ಇನ್ನು ಪೇಪರ್ನಲ್ಲಿ ಏನಾದ್ರು ಬರೆಯೋಕೆ ಹೋಗ್ತೀರಾ, ಹಿರಿಯ ಅಧಿಕಾರಿಗಳಿಂದ ಇಷ್ಟಿಷ್ಟು ಉದ್ದ ಲೇಖನಗಳು ಬರ್ತಾರೆ. ಇನ್ನು ಜನರನ್ನು ಕಂಡ್ರೆ ಆಗೋದಿಲ್ಲ ಅಂತ ಎನ್ವಿರಾನ್ಮೆಂಟಿಸ್ಟ್ಗಳಿಂದ ಇಷ್ಟಿದ್ದ ದೊಡ್ಡ ದೊಡ್ಡ ಆರ್ಟಿಕಲ್ ಬರೆಸ್ತೀರಾ. ಹುಲಿ ಇದ್ದರೆ ಇದು ಪರಿಸರ ಚೆನ್ನಾಗಿರುತ್ತೆ ಅಂತಂದರೆ ಜನ ನಂಬ್ತಾರೆ. ನಾನು ಕಾಡು ಭಾಗದಿಂದ ಹುಟ್ಟಿ ಬಂದಿರೋದ್ರಿಂದ ಅವರಿಗೆ ಅವ್ರನ್ನ ನೀವು ಅವ್ರ ಜೊತೆಗೆ ತೆಗೆದುಕೊಳ್ಳೋದು ಹೆಂಗೆ ಅಂತಂದರೆ, ಅವ್ರನ್ನ ನೀವು ಇನ್ವಾಲ್ವ್ ಮಾಡ್ಕೊಬೇಕು. ನಿಮ್ಮ ಡಿಪಾರ್ಟ್ಮೆಂಟು ಪೊಲೀಸ್ನವ್ರ ಥರ ಆಗಿಬಿಟ್ರೆ, ಹೆದರ್ಸೋ ಥರ, ಹಾಗೆ ಬೆದರಿಸೋ ಥರ ಆದರೆ ಅರ್ಥ ಆಗೋದಿಲ್ಲ. ಚಿರತೆಗಳದ್ದು ನಾನು ಮೊದಲೇ ಹೇಳಿದೆ, ಚಿರತೆಗಳನ್ನು ನೀವು ಅದು ಅರಣ್ಯದ ಅಂಚಿಗಾರು ಬರಲಿ, ಅರಣ್ಯದಿಂದ ಈಚೆಗೆ ಜನರ ಮೇಲಾದ್ರು ಅಟ್ಯಾಕ್ ಮಾಡಲಿ, ಒಂದೋ ಎರಡೋ ದಾಳಿಗೆ ತಡ್ಕೊಂತಾರೆ.
ಸತತವಾಗಿ ಇವುಗಳು ಶುರು ಮಾಡಿದ್ವು ಅಂತ ಅಂದ್ರೆ ಒಂದು ಹಂಟಿಂಗ್ ಜಾಸ್ತಿ ಆಗುತ್ತೆ, ಇಲ್ಲ ಸ್ನೇರ್ ಮಾಡ್ತಾರೆ. ಈ ಬರೀ ನಿಮಗೆ ಅವುಗಳದ್ದು ಶವಗಳನ್ನ ಎತ್ತೋದಕ್ಕಾಗೋದಿಲ್ಲ, ಅಷ್ಟ್ರ ಮಟ್ಟಿಗೆ ನನಗೆ ಕಾಣ್ತಾ ಇದೆ. ಆ ಥರ ಆಗ್ಬಿಡೋ ಪರಿಸ್ಥಿತಿಗಳು ಕಾಣ್ತವೆ. ಆ ಥರದ್ದೆಲ್ಲ ಹೋಗ್ಬಾರ್ದು. ನಾವು ಫಸ್ಟು ಕಾನೂನಿನ ತಿಳುವಳಿಕೆಯನ್ನು ಕೂಡ ಅವರಿಗೆ ಹೇಳಬೇಕಾಗಿದೆ. ಈ ಥರ ಚಿರತೆಗಳು ಬಂದಾಗ ಅವುಗಳು ಬಹಳ ವೇಗವಾಗಿ ಓಡಾಡುವಂಥ ಪ್ರಾಣಿಗಳನ್ನು ಅರಣ್ಯದ ಅಂಚಿನಲ್ಲಿರುವಂಥ ಎಷ್ಟು 10 ಕಿಲೋಮೀಟರ್ 5 ಕಿಲೋಮೀಟರ್ ಇಷ್ಟು ದೂರದಲ್ಲಿ ಇರುವಂಥದ್ದು ಪ್ರದೇಶಗಳಿಗೆ ನಾವು ಈ ಥರ ರಾತ್ರಿ ಹೋಗ್ಬೇಕಾದ್ರೆ ಹೇಗಿರಬೇಕು, ನಿಸ್ತೇಜವಾಗಿ ನಿಂತಿದ್ರೆ ಅಥವಾ ನೀವು ಸುಮ್ಮನೆ ಕೂತಿದ್ರೆ ಆ ಥರದ್ದೆಲ್ಲ ದಾಳಿಗಳಿರ್ತವೆ. ಇನ್ನೊಂದ್ಸರಿ ಅವುಗಳಿಗೆ ಏನಾದರೂ ಗಾಬರಿಯಾಗಿ ಬಂದಾಗ ಹೊಡೆಯೋದಿರುತ್ತೆ. ಸೇಮ್ ಈಗ ಬೆಕ್ಕು ಏನಾದ್ರು ನೋಡಿ, ಯಾವ್ದಾದ್ರು ನಾಯಿ ಬೆನ್ನತ್ಕೆ ಬಂದರೆ ಅವುಗಳು ನಮ್ಮ ಮೈ ಮೇಲೆ ಹಾರ್ಬಿಟ್ಟು ಪೊರ್ಚ್ಕೊಂಡು ಹಾರ್ಬಿಡೋದಿಲ್ಲ, ಅದು ಸಾಕಬೇಕಾದ್ರೂ ಆ ಥರ ಮಾಡ್ತವೆ. ಆ ಥರದ್ದೊಂದು ಪರಿಸ್ಥಿತಿ ಇದೆ. ಕಡೂರಲ್ಲಿ ಒಂದಾಗಿತ್ತು, ನೀವು ನೋಡಿರ್ಬೋದು. ಆ ನಮ್ಮ ತುಮಕೂರಿಂದ ಬಂದಂಥ ಒಂದು ತಂದಿರುವಂಥ ಒಂದು ಚಿರತೆಯನ್ನು ಇಲ್ಲಿ ಬಿಟ್ಟರು ಅವರು. ಅದ್ರ ಮಂಪರಲ್ಲಿ ಇದ್ದಿದ್ದು ಹೊಡೆದಿತ್ತು ಅದು ಇಬ್ಬರ ಮೇಲೆ. ಆಮೇಲೆ ಅದನ್ನು ಬಡ್ಕೊಂಡಿದ್ರಲ್ಲ, ಕೆರೆಗೆ ಹಾಕಿದ್ರು. ಬೇಟೆ ಆ್ಯಕ್ಟಿವ್ ಆಗ್ಬೋದು, ಸ್ನೇರ್ಗಳು ಶುರು ಆಗ್ಬೋದು. ಯಾಕೆ ಅಂದರೆ ಚಿರತೆಗಳ ಜೊತೆಗೆ ಬದುಕೋದು, ವನ್ಯಜೀವಿಗಳ ಜೊತೆಗೆ ಬದುಕಿ ಅಂತ ಯಾರಾದರೂ ಹೇಳೋಕೆ ಹೋದ್ರಿ ಅಂದರೆ ಖಂಡಿತ ನಿಮಗೆ ನಮಗೆ ಎಲ್ಲರಿಗೂ ಜನ ಬೈಯೋಕ್ಕೆ ಶುರು ಮಾಡ್ತಾರೆ ಅಷ್ಟೆ. ನಿಮ್ಮ ಹತ್ರ ಬೇಕಾದಷ್ಟು ಫಂಡ್ ಇರುತ್ತೆ, ಜಾಹೀರಾತು ಇರುತ್ತೆ, ಅದೇ ಇರುತ್ತೆ. ಒಂದು ಒಳ್ಳೆ ಕೆಲಸಕ್ಕೆ ಯೂಸ್ ಮಾಡಿ ನಿಮ್ಮ ಫಂಡ್ಗಳನ್ನು, ನಿಮ್ಮ ಸಾಮರ್ಥ್ಯವನ್ನು ಮಾಡಬೇಕು. ಇಲ್ಲ ಅಂದರೆ ನಾವು ಹೇಳೋಷ್ಟು ಹೇಳ್ತೀವಿ, ಎಷ್ಟು ಅಂತ ನಾವು ವನ್ಯಜೀವಿಗಳು ಪರಿಸರದ ಬಗ್ಗೆ ಎಲ್ಲ ಮಾತಾಡೋಕ್ಕಾಗುತ್ತೆ. ಒಂದಿನ ನಾವು ಜನರ ಕಷ್ಟಗಳನ್ನು ನಾವು ಕೇಳಬೇಕು. ನಾನು ಆ್ಯಕ್ಟಿವಿಸ್ಟು ಅಲ್ಲ, ಎನ್ವಿರಾನ್ಮೆಂಟಿಸ್ಟ್, ನಾನು ಜರ್ನಲಿಸ್ಟು, ಅದರಲ್ಲಿ ಯಾರು ಪರಿಸರ ಪತ್ರಕರ್ತ ನಾನು. ಹಾಗಾಗಿ ಜನನೂ ನನಗೆ ಇಂಪಾರ್ಟೆಂಟೆ. ಜನರ ಸಮಸ್ಯೆ ಇದ್ರೂ ಕೂಡ ಜನರ ಬಗ್ಗೆನೂ ನಾನು ಮಾತಾಡಬೇಕಾಗತ್ತೆ. ಜನರು ನಾನು ನಮ್ಮ ರೈನ್ಲ್ಯಾಂಡಲ್ಲೂ ಕೂಡ ಜನರ ಬಗ್ಗೆ ನಾನು ಹೆಚ್ಚೆಚ್ಚಾಗ್ತಾ ಹೋದರೆ ಅದು ಆಂದೋಲನ ಶುರು ಆಗ್ಬಿಡುತ್ತೆ. ಆಮೇಲೆ ನಾನು ಆ ಕೆಲಸ ಮಾಡ್ತಿಲ್ಲ, ನಾನು ಅದು ಶುರು ಮಾಡೋಷ್ಟು ನಮಗೆ ಇದೆ, ಬಟ್ ಆಸಕ್ತಿ ಇಲ್ಲ. ಸೊ ಹಾಗಾಗಿ ರಿಸರ್ಚ್ ಆಗಲಿ ಎಲ್ಲ ಆಗಲಿ ಜೊತೆ ಜೊತೆಗೆ ನಾವು ಇದನ್ನೆಲ್ಲ ತೆಗೆದುಕೊಂಡು ಹೋಗಬೇಕು. ಧನ್ಯವಾದಗಳು. Thank you.